ನಮಸ್ಕಾರ. ಈ ದೇವಸ್ಥಾನಕ್ಕೆ ಹೋದರೆ ಭಿಕ್ಷುಕ ಕೂಡ ಶ್ರೀಮಂತನಾಗ್ಬಿಡ್ತಾನೆ. ಇಲ್ಲಿ ಕಣ್ಣು ಮುಂದೆನೇ ನಡೆಯುತ್ತೆ ಪವಾಡ. ಇದು ಜನಗಳೇ ಹೇಳ್ತಾ ಇರೋ ಅಂತ ಒಂದು ಮಾತುಗಳು. ಈ ಒಂದು ಕ್ಷೇತ್ರಕ್ಕೆ ಅಷ್ಟಕ್ಕೊಂದು ಪವರು ಶಕ್ತಿ ಅಂತೂ ಇದ್ದೇ ಇದೆ. ಯಾವ ಕ್ಷೇತ್ರ ಗೊತ್ತಾ ಅದು? ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಈಗ ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಕೊಟ್ಟಿರುವ ಹಣ ವಾಪಸ್ ಬರಬೇಕು, ನೀವು ಇಸ್ಕೊಂಡಿದ್ರೆ ಅವ್ರಿಗೆ ವಾಪಸ್ ಕೊಡಬೇಕು, ಸೈಟ್ ತಗೊಬೇಕು ಅಂತಿರ್ತೀರ, ಮನೆ ಕಟ್ಟಬೇಕು ಅಂತಿರ್ತೀರ, ಅಪಾರ್ಟ್ಮೆಂಟ್ ತೊಗೊಬೇಕು ಅಂತಿರ್ತೀರ, ಮದುವೆ ಸೆಟ್ ಆಗಿರಲ್ಲ, ಉದ್ಯೋಗ ಸಿಗ್ತಿಲ್ಲ ಅಂತ ಹೇಳ್ತಿರ್ತೀರ, ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗೆ ಓದ್ತಾ ಇಲ್ಲ ಅಂತ ಇರ್ತೀರ, ಮಕ್ಕಳಿಗೆ ಒಳ್ಳೆ ಒಂದು ಗೌರ್ಮೆಂಟ್ ಜಾಬ್ ಸಿಗಬೇಕು, ಬಿಸ್ನೆಸ್ ಎಲ್ಲ ನಮ್ಮದು ಲಾಸಲ್ಲಿ ನಡೀತಿದೆ, ಚೆನ್ನಾಗಿ ವ್ಯಾಪಾರ ಅಭಿವೃದ್ಧಿ ಆಗಬೇಕು, ನಾವು ಏಳಿಗೆ ಅಭಿವೃದ್ಧಿ ಆಗಬೇಕು ಅಂತ ಎಲ್ಲರಿಗೂ ಆ ಕನಸು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಈ ಪವರ್ಫುಲ್ ಕ್ಷೇತ್ರಗಳು ಹೇಳ್ತೀನಿ. ಒಂದು ಕಾಶಿ ವಿಶ್ವನಾಥ ಸ್ವಾಮಿ ಟೆಂಪಲ್ಲು, ಅಟ್ಟೂರ್ ಲೇಔಟ್, ಹತ್ತೂರ್ ಲೇಔಟ್, ಯಲಹಂಕ, ಬೆಂಗಳೂರು. ಅಲ್ಲಿ ಹೋಗಿ ಬನ್ನಿ, ಅಮಾವಾಸ್ಯೆ ದಿನ ಆದರೂ ಹುಣ್ಣಿಮೆ ದಿನ ಆದರೂ. ಇನ್ನು ಎರಡನೇದು ಬಂದು ಶ್ರೀ ವರದರಾಜೇಶ್ವರ ಶಿವಾಲಯ, ಜಡೇನಹಳ್ಳಿ, ಬಿಡದಿ ವಂಡರ್ಲಾ ಹತ್ರ ಬರುತ್ತೆ. ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ಹೋಗಿ ದರ್ಶನ ಮಾಡಿ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ, ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಮಂತ್ರದ ಮುಖಾಂತರ ಕೇಳ್ಕೊಳ್ಳಿ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಿ. ಅರ್ಥ ಆಯ್ತಾ? ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡ್ತಾ ಇರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಅಲ್ಲ. ಹಂಗನ್ಕಂಡು ನೀವು ಜ್ಯೋತಿಷ್ಯ ಕೇಳಕ್ಕೆ ಬರಕ್ಕೆ ಹೋಗ್ಬಿಡಿ, ನಿಲ್ಲಿಸಿದ್ದೀನಿ, ಫೋನು ಮಾಡೋಕ್ಕೆ ಹೋಗ್ಬಿಡಿ. ನಾವೇನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ, ನಾವೇನು ನಿಮ್ಮ ಸಾಲ ಬಾಧೆಗಳು ನಿವಾರಣೆ ಮಾಡಲ್ಲ. ಜ್ಯೋತಿಷ್ಯ ಅಂದರೆ ಹೇಳೋದಷ್ಟೇ. ಇವಾಗ ಜ್ಯೋತಿಷ್ಯ ನಿಲ್ಲಿಸಿದ್ದೀನಿ, ಯಾರೂ ಫೋನ್ ಮಾಡೋಕ್ಕೆ ಹೋಗ್ಬಿಡಿ, ಬರೋಕ್ಕೂ ಹೋಗ್ಬಿಡಿ. ಅರ್ಥ ಆಯ್ತಾ? ನಿಮಗೆ ನೀವೇ ಜ್ಯೋತಿಷಿಗಳಾಗಿ, ನಿಮಗೆ ನೀವೇ ದೇವರಾಗ್ರಿ. ಅರ್ಥ ಆಯ್ತಾ? ಎಸ್ಪೆಷಲಿ ಇವೆರಡು ಕ್ಷೇತ್ರ ಅಂತೂ ತುಂಬ ಪವರ್ಫುಲ್ ಕ್ಷೇತ್ರ, ತುಂಬ ಜನಗಳ ಬಾಯಿನಲ್ಲಿ ಇದು ಬರ್ತಾ ಇದೆ, ತುಂಬ ಜನ ಹೇಳೂ ಇದ್ದಾರೆ. ಸೊ ಇದ್ರ ಮುಖಾಂತರ ಮಾರ್ಗದರ್ಶನ ಮಾಡ್ತಾ ಇದ್ದೀನಿ. ಅನುಕೂಲ ಇದ್ದವರು, ದೇವ್ರ ಮೇಲೆ ನಂಬಿಕೆ ಇದ್ದವರು ಹೋಗಿ ಕೇಳ್ಕೊಳ್ಳಿ ಮಂತ್ರದ ಮುಖಾಂತರ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ನಾವು ಜ್ಯೋತಿಷಿಗಳಾಗಿ ಚೆನ್ನಾಗಿರ್ರಿ ಅಂತ ಹೇಳೋದು, ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ ಅಷ್ಟೇ. ಹೇಳ್ತಾ ಇದ್ದೀನಲ್ಲ, ನಮ್ಮ ಹತ್ರ ಜ್ಯೋತಿಷ್ಯ ಕೇಳೋಕ್ಕೂ ಬರಬೇಡಿ, ಫೋನೂ ಮಾಡೋಕ್ಕೆ ಹೋಗ್ಬೇಡಿ. ಮಾರ್ಗದರ್ಶನ ಮಾಡ್ತಾ ಇರ್ತೀನಿ ಯೂಟ್ಯೂಬ್ ಚಾನಲಲ್ಲಿ, ಕುತ್ಕೊಂಡು ವೀಡಿಯೋಸುಗಳೆಲ್ಲ ನೋಡಿ, ನಿಮ್ಮ ಸಮಸ್ಯೆಗಳು ಎಲ್ಲ ಬಗೆಹರಿಸ್ಕೊಂಡು ಸುಖವಾಗಿ ಬಾಳಿ. ನಮಸ್ಕಾರ.